ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಕ್ರಿಸ್ತನಲ್ಲಿ ಪ್ರಿಯ ಸಹೋದರ ಸಹೋದರಿಗೆ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ನಿಮಗೆ ವಂದನೆಗಳನ್ನು ತಿಳಿಸೋನಾಗಿದ್ದೇನೆ. ನಿಮ್ಮೆಲ್ಲರ ಪ್ರಾರ್ಥನೆಯಿಂದ, ದೇವರ ಕೃಪೆಯಿಂದ ನಮ್ಮ ಒಂದು ಸೇವೆಯು ಬಹಳ ಅದ್ಭುತವಾಗಿ ನಡೀತಾ ಇದೆ. ಅದಕ್ಕಾಗಿ ನಿಮ್ಮೆಲ್ಲ ನೀವೆಲ್ಲರೂ ಪ್ರಾರ್ಥನೆ ಮಾಡ್ತಿದ್ದೀರಿ ಎಂಬುದಾಗಿ ನಾನು ನೆನೆಸೋನಾಗಿದ್ದೇನೆ. ಆ ಸೇವೆಗಾಗಿ ಮತ್ತು ನಮಗಾಗಿ ನೀವು ಪ್ರಾರ್ಥನೆ ಮಾಡಿ. ಸದಾ ನಿಮ್ಮೊಂದಿಗೆ ನಾವೆಲ್ಲರೂ ಪ್ರಾರ್ಥಿಸುವರಾಗಿದ್ದೇವೆ. ನಾವು ತಲೆಗಳನ್ನು ಬಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ದೇವರೇ, ನಿನ್ನ ಘನವುಳ್ಳ ನಾಮಕ್ಕೆ ಸ್ತೋತ್ರ ಕರ್ತನ ಯೇಸುವೆ. ಕರ್ತನೆ, ಸಮಯದಲ್ಲಿ ಕರ್ತನೆ ವಾಕ್ಯಗಳನ್ನು ಕರ್ತನ ಯೇಸುವೆ ಕೊಡುವಾಗ ದೇವ ನಮ್ಮ ಮಧ್ಯದಲ್ಲಿ ದೇವ ನೀನು ಕಾರ್ಯವನ್ನು ಮಾಡು ಕರ್ತನ ಯೇಸುವೆ. ನಾನು ಮಾತನಾಡುವುದಲ್ಲ ಕರ್ತನ ಯೇಸುವೆ, ನಿನ್ನ ವಾಕ್ಯಗಳು ದೇವ ಕರ್ತನ ಯೇಸುವೆ, ನಿನ್ನ ವಾಕ್ಯಗಳಿರುವಂಥ ಗೂಢಾರ್ಥಗಳನ್ನು ನಮಗೆ ತಿಳಿಯಪಡಿಸು. ಅದರ ಮುಖಾಂತರವಾಗಿ ದೇವನ ನಡೆದು ಕರ್ತನೆ ನಿಮ್ಮ ಮಹಿಮೆಗಾಗಿ ಜೀವಿಸುವಾಗೆ ಸಹಾಯ ಮಾಡು. ಈ ವಾಕ್ಯಗಳನ್ನು ಕೇಳುವಂಥ ಪ್ರತಿಯೊಬ್ಬರನ್ನು ಕರ್ತನ ಯೇಸುವೆ ಯೇಸುವೆ ನಿನ್ನ ನಾಮದಲ್ಲಿ ಅವರನ್ನು ಆಶೀರ್ವಾದ ಮಾಡು ಕರ್ತನೆ, ಬಲಪಡಿಸು, ನಡೆಸು ಕರ್ತನೆ. ಎಲ್ಲ ಸ್ತುತಿಗನ ಮಾನ ಮಹಿಮೆ ನಿಮಗೆ ಸಲ್ಲಿಸುತ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆ, ಆಮೇನ್. ಕ್ರಿಸ್ತನಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಈ ದಿನದ ದೇವರ ವಾಕ್ಯ ಒಂದು ತಿಮೋತಿನಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಹತ್ತನೇ ವಚನ. ಹತ್ತನೇ ವಚನದಲ್ಲಿ ನಾವು ಕೆಲವು ವಿಷಯಗಳನ್ನ ನೋಡುವರಾಗಿದ್ದೇವೆ. ಈ ರೀತಿಯಾಗಿ ಹೇಳುತ್ತೆ, ಹಣದಾಸೆಯು ಸಕಲ ವಿಧವಾದ ಕೆಟ್ಟತನಕ್ಕೆ ಮೂಲವಾಗಿದೆ. ಕೆಲವರು ಅದಕ್ಕಾಗಿ ಆತುರಪಟ್ಟು ಅದರಿಂದ ಕ್ರಿಸ್ತ ನಂಬಿಕೆಯನ್ನು ಬಿಟ್ಟು ಅಲೆದಾಡಿ ಅನೇಕ ವೇದನೆಗಳಿಂದ ತಮ್ಮನ್ನು ತಿವಿಸಿಕೊಳ್ಳುತ್ತಾರೆ. ಎಲೈ ದೇವರ ಮನುಷ್ಯನೇ, ನೀನಾದರೂ ಇವುಗಳಿಗೆ ದೂರವಾಗಿರು ಎಂಬುದಾಗಿ ವಾಕ್ಯದಲ್ಲಿ ಹೇಳಿದ ಪ್ರಿಯರೇ. ಇಲ್ಲಿ ವಾಕ್ಯದಲ್ಲಿ ನೋಡುವಾಗ ನಾವು ಮೂರು ವಿಷಯಗಳನ್ನ ನೋಡುವರಾಗಿದ್ದೇವೆ ಪ್ರಿಯರೇ. ಆರನೇ ಅಧ್ಯಾಯ ಹತ್ತರಿಂದ ನಾವು ಹದಿನಾಲ್ಕು ವಚನಗಳನ್ನ ನಾವು ಓದುವಾಗ ಹದಿನಾಲ್ಕು ವಚನಗಳಲ್ಲಿ ಮೂರು ವಿಷಯಗಳು ಇಲ್ಲಿ ನಮಗೆ ಕಾಣಲ್ಪಡುತ್ತದೆ ಪ್ರಿಯರೇ. ದೇವರು ಮಾ ಒಂದು ನಮ್ಮ ಮುಖಾಂತರವಾಗಿ ವಾಕ್ಯದ ಮುಖಾಂತರವಾಗಿ ಮೂರು ವಿಷಯಗಳನ್ನ ಮಾತನಾಡುವರಾಗಿದ್ದೇವೆ. ಹಣದಾಸೆಯು ಸಕಲ ವಿಧವಾದ ಒಂದು ಆಸೆಗಳಿಗೆ ಒಂದು ಕಾರಣವಾಗಿದೆ ಎಂಬುದಾಗಿ. ಹೌದು, ಎರಡನೇದಾಗಿ ನಾವು ಯಾವುದರಿಂದ ದೂರ ಇರಬೇಕು ಮತ್ತು ಯಾವುದನ್ನು ಸಂಪಾದನೆ ಮಾಡಿಕೊಳ್ಳಬೇಕು ಮತ್ತು ಯಾವುದಕ್ಕಾಗಿ ನಾವು ಪ್ರಯಾಸ ಪಡಬೇಕೆಂಬುದಾಗಿ ಮೂರು ವಿಷಯಗಳನ್ನು ನೋಡುವರಾಗಿದ್ದೀರಿ ಪ್ರಿಯರೇ. ಅದರಲ್ಲಿ ಇವತ್ತು ನಾವು ಯಾವುದರಿಂದ ದೂರ ಇರಬೇಕೆಂಬುದಾಗಿ ನಾವು ಒಂದು ತಿಮೋತಿ ಆರನೇ ಅಧ್ಯಾಯ ಹತ್ತನೇ ವಚನದಲ್ಲಿ ಹೇಳುವ ಪ್ರಕಾರವಾಗಿ ಹಣದಾಸೆಯು ಸಕಲ ವಿಧವಾದ ಕೆಟ್ಟತನಕ್ಕೆ ಮೂಲವಾಗಿದೆ. ಹೌದು ಪ್ರಿಯರೇ, ದೇವರ ಮಕ್ಕಳು ಹಣದಾಸೆಯಿಂದ ದೂರ ಇರಬೇಕು ಪ್ರಿಯರೇ. ನಾವು ಲೋಕದಲ್ಲಿ ನೋಡುವಾಗ ಹಣವಿಲ್ಲದೆ ಏನೂ ನಡೀತಾ ಇಲ್ಲ, ಎಲ್ಲವೂ ಹಣ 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 ಅಂತ ಪ್ರತಿಯೊಬ್ಬ ಮನುಷ್ಯನು ಹಣದ ಹಿಂದೆ ಬೀಳ್ತಾ ಇದ್ದಾರೆ ಪ್ರಿಯರೇ. ನಮ್ಮ ಒಂದು ಮನುಷ್ಯತ್ವ, ನಮ್ಮ ಒಂದು ಜೀವನ ಕರೆಕ್ಟ್ ಆಗಿದ್ದರೆ, ನಮ್ಮ ನಡತೆಗಳು ಕರೆಕ್ಟ್ ಆಗಿದ್ದರೆ, ನಾವು ಸರಿಯಾಗಿದ್ದರೆ ಅದು ಹಣ ನಮ್ಮ ಹಿಂದೆ ಬರುತ್ತೆ ಪ್ರಿಯರೇ. ಆದರೆ ಕೆಲವೊಂದು ಮನುಷ್ಯರು ನಾವೇನ್ ಮಾಡ್ತಾ ಇದ್ರಿ, ಹಣದ ಹಿಂದೆ ಬೀಳ್ತಾ ಇದ್ದೀರಿ. ಹಣಕ್ಕಾಗಿ ಅನೇಕ ಜನ ನಾವು ನೋಡ್ತಾ ಇದ್ದೀರಿ, ಸಂಬಂಧಗಳು ಅಳಿಸಿ ಹೋಗ್ತಾ ಇದೆ. ಹೌದು ಪ್ರಿಯರೇ, ಸಂಬಂಧಗಳು ದೂರವಾಗ್ತಾ ಇದೆ. ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಸಂಬಂಧಗಳು, ಕೆಲವು ವಿಷಯಗಳಲ್ಲಿ ಹಣವು ಬಹಳ ಪ್ರಾಮುಖ್ಯವನ್ನ ಕೊಡುತ್ತದೆ. ಮನುಷ್ಯನಿಗಿರುವಂತಹ ಬೆಲೆಯನ್ನ ಆ ಇಲ್ಲಿ ಈ ಹಣಕ್ಕೆ ಕೊಡ್ತಾರೆ ಪ್ರೇರೆ. ಅಲ್ಲಿ ಹಣಕ್ಕೆ ಬೆಲೆ ಇದೆ, ಮನುಷ್ಯನಿಗೆ ಬೆಲೆ ಇಲ್ಲ ಎಂಬುದಾಗಿ ನಾವು ನೋಡ್ತೀವಿ. ಇಲ್ಲಿ ದೇವರ ಮಕ್ಕಳಾದಂತಹ ನಾವು ದೇವರಲ್ಲಿ ನಾವು ಅನ್ಯೋನ್ಯವಾಗಿ ಆತ್ಮಿಕವಾಗಿ ಬೆಳೆಯಬೇಕಾದರೆ ನಾವು ಇದರಿಂದ ದೂರ ಇರಬೇಕು ಎಂಬುದಾಗಿ. ಹೌದು, ವಾಕ್ಯದಲ್ಲಿ ಹೇಳುವ ಪ್ರಕಾರವಾಗಿ ಹಣವು ಸಕಲ ವಿಧವಾದ ಕೆಟ್ಟತನಕ್ಕೆ ಮೂಲವಾಗಿದೆ. ಹೌದು, ನಮ್ಮನ್ನ ಹಣವು ಕೆಟ್ಟ ದಾರಿಗೆ ಕರ್ಕೊಂಡು ಹೋಗುತ್ತೆ ಪ್ರೇರೆ. ಹೌದು, ಹಣ ಒಂದಿದ್ರೆ ಅದು ಹೆಣ ಕೂಡ ಬಾಯಿ ಬಿಡುತ್ತೆ ಎಂಬುದಾಗಿ ನಾವು ಗಾದೆಯಲ್ಲಿ ನೋಡ್ತೀವಿ ಪ್ರೇರೆ. ಹಾಗಾಗಿ ಆ ನಾವೊಂದು ಗಾದೆಯನ್ನ ನಾವು ನೋಡ್ತೀರಿ, ಮನುಷ್ಯ ಕೊಟ್ಟಿದ್ದು ಮನೆ ತನಕ, ದೇವರು ಕೊಟ್ಟಿದ್ದು ಕೊನೆ ತನಕ ಎಂಬುದಾಗಿ. ಹೌದು, ದೇವರು ನಮಗೆ ಯಾವುದನ್ನ ಯಾವ ಸಮಯದಲ್ಲಿ ಹೇಗೆ ಕೊಡಬೇಕೆಂಬುದಾಗಿ ನಮ್ಮ ಸೃಷ್ಟಿಕರ್ತನಿಗೆ ಗೊತ್ತು, ನಮ್ಮ ಪರಿಪಾಲಕನಿಗೆ ಗೊತ್ತು. ಆ ಸಮಯದಲ್ಲಿ ನಮಗೆ ಬೇಕಾದದ್ದನ್ನ ದೇವರು ಒದಗಿಸಿಕೊಡುವನಾಗಿದ್ದಾನೆ. ಆದರೆ ನಾವು ಆತರ ಪಟ್ಟು ಏನ್ ಮಾಡ್ತೀರಿ, ನಾವು ಸಂಬಂಧಗಳನ್ನ ಕೆಡ್ಸ್ಕೊಂತೀರಿ. ಮತ್ತೆ ಒಂದು ಇರುವಂತಹ ಒಂದು ಕ್ಲೀನ್ನೆಸ್, ಒಳ್ಳೆತನ ನಂತರ ಈ ಹಣದಿಂದನೇ ಒಳ್ಳೆತನ ಕೆಟ್ಟೋಗುತ್ತೆ ಪ್ರೇರೆ. ಯಾವ ಸಂಬಂಧಗಳು ಸಹ ಉಳಿಯೋದಿಲ್ಲ. ಇಲ್ಲಿ ನೋಡ್ಬೇಕಾದ್ರೆ ಅನೇಕ ಕಡೆ ನಾವು ನೋಡ್ತೀರಿ, ಹಣಕ್ಕಾಗಿ ಕೊಲೆಗಳಾಗ್ತವೆ, ಮರ್ಡರ್ಗಳಾಗ್ತವೆ, ಅತ್ಯಾಚಾರಗಳಾಗ್ತವೆ ಮತ್ತು ಸಂಬಂಧಗಳು ಚೆನ್ನಾಗಿರುವಂತಹ ಸಂಬಂಧಗಳು ಸಹ ಕೆಟ್ಟೋಗುತ್ತೆ ಪ್ರೇರೆ. ದೇವರ ವಾಕ್ಯ ಪ್ರತಿಯೊಬ್ಬ ದೇವರ ಮಕ್ಕಳನ್ನು ಎಚ್ಚರಿಸ್ತಾ ಇದೆ, ಹಣವು ಕೆಟ್ಟತನಕ್ಕೆ ಮೂಲವಾಗಿದೆ ಎಂಬುದಾಗಿ. ಹಣದಿಂದ ನಾವು ದೂರ ಇರಬೇಕು ಪ್ರೇರೆ. ಹೌದು, ಹಣ ಬೇಡವಾ ಪಾಸ್ಟರ್? ಹಾಗಾದ್ರೆ ಹಣ ಬೇಕು. ಅದು ನಾವು ಯಾವಾಗ ಬೇಕು, ಹೇಗೆ ಬೇಕೆಂಬುದಾಗಿ ನಿನ್ನನ್ನ ಸೃಷ್ಟಿ ಮಾಡಿದಂತ ದೇವರಿಗೆ ಗೊತ್ತು. ಆ ಸಮಯದಲ್ಲಿ ನಿನಗೆ ಹಣವನ್ನು ಕೊಡೋದಕ್ಕೆ ಸಿದ್ಧನಾಗಿದ್ದಾನೆ. ನೀನು ಪ್ರತಿಫಲ ಪಡು, ನೀನು ಪ್ರತಿಫ ನೀನು ಪ ಕಷ್ಟಪಟ್ಟರೆ ಅದಕ್ಕೆ ಪ್ರತಿಫಲ ಕೊಡುವಾತನು ದೇವರು. ಹಾಗಾಗಿ ನಾವು ಹಣದಿಂದ ದೂರ ಇರಬೇಕು. ಮತ್ತೆ ಎರಡನೇದಾಗಿ ನಾವು ನೋಡ್ತಾ ಇದ್ರಿ, ಕೆಲವರು ಅದಕ್ಕಾಗಿ ಆತುರಪಟ್ಟು ಅದರಿಂದ ಕ್ರಿಸ್ತ ನಂಬಿಕೆಯನ್ನು ಬಿಟ್ಟು ಅಲೆದಾಡಿ ಅನೇಕ ವೇದನೆಗಳಿಂದ ತಮ್ಮನ್ನ ತೀರಿಸಿಕೊಳ್ಳುತ್ತಾರೆ ಎಂಬುದಾಗಿ. ಆಮೇನ್, ಹಲ್ಲೆಲೂಯಾ. ಹೌದು, ಅನೇಕ ಜನ ಏನ್ ಮಾಡ್ತಾರೆ, ಹಣದ ಹಿಂದೆ ಹೊರಡೋಗ್ತಾರೆ. ಹಣ ಇದ್ರೆ ನಾನು ಬಂಗ್ಲೆ ಕಟ್ಬೋದು, ನಾನು ಆಸ್ತಿ ಮಾಡ್ಬೋದು, ನಾನು ಅಂತಸ್ತು ಮಾಡ್ಬೋದು, ನಾನು ಅದು ಮಾಡ್ಬೋದು, ಇದು ಮಾಡ್ಬೋದು. ಆದ್ರೆ ಒಳ್ಳೆತನ ಅದರಿಂದ ಬರೋದಿಲ್ಲ ಪ್ರಿಯರೇ. ಒಳ್ಳೆತನ ಬರೋದು ನಮ್ಮ ನಡತೆಗಳಿಂದ, ನಮ್ಮ ಮಾತುಗಳಿಂದ. ಹೌದು, ಅದರಿಂದ ನಮ್ಮ ಒಳ್ಳೆತನ ಬರುತ್ತೆ ಪ್ರಿಯರೇ. ದೇವರ ವಾಕ್ಯ ನಮ್ಮನ್ನ ಗಮನಿಸ್ತಾ ಇದೆ. ಅದರ ಹಿಂದೆ ಹೋಗಿ ಅನೇಕ ಜನ ತಮ್ಮನ್ನ ನಾವು ತಿಳಿದುಕೊಳ್ಳುತ್ತಾರೆ. ಅಲೆದಾಡಿ ನೋಡಿ, ಹೊರಗಡೆ ಹೋಗಿ ಶಾಂತಿ ಸಿಗೋದಿಲ್ಲ, ಸಮಾಧಾನ ಸಿಗೋದಿಲ್ಲ, ಆರೋಗ್ಯ ಇರಲ್ಲ, ನೆಮ್ಮದಿ ಇರೋದಿಲ್ಲ. ಅನೇಕ ಜನ ಹೊರಗಡೆ ಹೋಗಿ ಸುತ್ತಾಡಿ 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 ಅವ್ರಿಗೆ ಯಾಕೆ ಜನಗಳಿಗೆ ಹಣ ಇದೆ, ಆಸ್ತಿ ಇದೆ, ಬಂಗ್ಲೆ ಇದೆ, ಎಲ್ಲ ಇದ್ರೂ ಸಹ ಮನುಷ್ಯರಿಗೆ ಸಮಾಧಾನ ಇಲ್ಲ. ಯಾಕೆ? ಅವರಲ್ಲಿ ದೇವರಾತ್ಮನೂ ಇಲ್ಲ, ದೇವರಿಗೆ ಅನ್ಯೋನ್ಯವಾಗಿ ದೇವರ ಜೊತೆ ಸಂಬಂಧ ಹಳಸೋಗಿದೆ ಪ್ರಿಯರೇ. ಮತ್ತೆ ಒಂದು ಹೊರಗಿನ ಪ್ರಪಂಚದಲ್ಲಿ ಅಣ್ಣ ತಮ್ಮಂದರು, ನಾವು ಸಹೋದರರು, ನಾವು ಚೆನ್ನಾಗಿರ್ಬೇಕೆಂಬುದಾಗಿ ಅದು ಸಹ ಇಲ್ಲ ಪ್ರಿಯರೇ. ಇಲ್ಲಿ ಜನಗಳು ಹಣಕ್ಕೆ ಕೊಡುವಂತಹ ಮರ್ಯಾದೆ ಜನಗಳಿಗೆ ಮತ್ತು ಮನುಷ್ಯರಿಗೆ ಕೊಡ್ತಾ ಇಲ್ಲ ಪ್ರಿಯರೇ. ಈ ಎರಡು ಮಧ್ಯದಲ್ಲಿ ನಮ್ಮ ಸೃಷ್ಟಿಕರ್ತನಾದ ದೇವರನ್ನ ಮರೆತು ಬಿಟ್ಟಿದ್ದಾರೆ ಪ್ರಿಯರೇ. ಹಾಗಾಗಿ ನಾವೇನ್ ಮಾಡ್ಬೇಕು? ಹಣದ ಹಿಂದೆ ಹೋಗೋದನ್ನ ಬಿಡಬೇಕು. ಇಲ್ಲಿ ಪ್ರಮುಖವಾದಂತಹ ವಿಷಯ, ನಾವು ಹಣದಿಂದ ದೂರ ಇರಬೇಕೆಂಬುದಾಗಿ. ಹಾಗಾಗಿ ಇಲ್ಲಿ ಅದರ ಹಿಂದೆ ಹೋಗಿ ಅನೇಕ ಜನ ಅಲೆದಾಡಿ ವೇದನೆಗಳಿಂದ ತಮ್ಮನ್ನ ತಾವು ತಿಳಿಸ್ಕೊಳ್ಳುತ್ತಾರೆ. ನೋಡಿ, ಇಲ್ಲಿ ಉದ್ಧಾರ ಆಗೋರು ಯಾರು ಇಲ್ಲ. ಹಣ ಎಷ್ಟೇ ಇಟ್ಕೊಂಡಿದ್ರು ಆರೋಗ್ಯ ಇಲ್ಲ, ಸಮಾಧಾನ ಇಲ್ಲ, ಶಾಂತಿ ಇಲ್ಲ, ನಿದ್ದೆ ಇಲ್ಲ, ಸುಖ ಇಲ್ಲ, ಯಾವುದೂ ಇಲ್ಲ ಪ್ರಿಯರೇ. ಆದರೆ ನಮಗೆ ಸಮಾಧಾನ ಕೊಡುವಾತನು ನಮ್ಮ ದೇವರಾಗಿದ್ದಾನೆ ಪ್ರಿಯರೇ. ನಮಗೆ ಆರೋಗ್ಯ ಕೊಡುವಾತನು ಆ ದೇವರಾಗಿದ್ದಾನೆ ಪ್ರಿಯರೇ. ನಾವು ದೇವರಲ್ಲಿ ನಾವು ನಮ್ರತೆಯಿಂದ ಇರುವುದಾದರೆ, ದೇವರಿಗೆ ಭಯ ಬಿದ್ದು ನಡುಗುವವರಾದರೆ, ನಾವು ದೇವರ ಮಾತುಗಳನ್ನು ಕೇಳುವವರಾಗಿದ್ದರೆ, ಅದರ ಮೂಲಕವಾಗಿ ನಿಮಗೆಲ್ಲವನ್ನ ಕೊಡುತ್ತೇನೆ ಎಂಬುದಾಗಿ, ನಿನ್ನ ಚಿಂತಾಭಾರವನ್ನು ನನ್ನ ಮೇಲೆ ಹಾಕು, ನೀವು ನಿಶ್ಚಿಂತೆಯಾಗಿರಿ ಎಂಬುದಾಗಿ ಹೇಳಿದಂಥ ದೇವರು. ಹೌದು, ನಮ್ಮ ಚಿಂತೆಗಳು, ಬಾಧೆಗಳು, ಸಮಸ್ಯೆಗಳು, ಇಕ್ಕಟ್ಟುಗಳು ಏನೇ ಇದ್ದರೂ ನಾವು ದೇವರ ಮೇಲೆ ಭಾರ ಹಾಕಿದಾಗ ದೇವರು ನಮಗಾಗಿ ಚಿಂತಿಸುವನಾಗಿದ್ದಾನೆ. ಹಾಗಾಗಿ ನಾವು ಈ ಸಮಯದಲ್ಲಿ ಈ ಮೊದಲನೇ ವಚನವನ್ನು ನಾವು ನೋಡುವವರಾಗಿದ್ದೇವೆ, ನಾವು ಹಣದಿಂದ ದೂರ ಇರಬೇಕೆಂಬುದಾಗಿ. ಇನ್ನೂ ಎರಡು ವಿಷಯಗಳಿದೆ. ಮತ್ತೆ ನಾವು ಯಾವುದಕ್ಕಾಗಿ ಆತುರ ಪಡಬೇಕು ಮತ್ತು ಯಾವುದನ್ನು ಸಂಪಾದನೆ ಮಾಡಿಕೊಳ್ಬೇಕೆಂಬುದಾಗಿ ಎರಡು ವಿಷಯಗಳ ಬಗ್ಗೆ ನಾವು ಮುಂದಿನ ಸಂಚಿಕೆಯಲ್ಲಿ ತಿಳಿಸೋಣ. ದೇವರು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಆಮೇನ್.